ಯೇಸುವಿಗೆ ಮಹಿಮೆಯಾಗಲಿ. ಈ ಸಮಯವನ್ನು ಕೊಟ್ಟಂತ ಸಭಾಪಾಲಕರಿಗೂ ಮತ್ತು ಅವರ ಕುಟುಂಬದವರಿಗೆ ನಾನು ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುವಂತನಾಗಿದ್ದೇನೆ. ಕರ್ತನಿಗೆ ಮಹಿಮೆ. ಆಮೇಲೆ ಇವತ್ತು ಉತ್ತಮವಾಗಿ ದೇವರು ವಾಕ್ಯದ ಮೂಲಕ ಮಾತಾಡಿದರು ಮತ್ತೆ ದೇವರ ಸೇವಕನು ಕೂಡ ನಾನು ವಂದಿಸುವಂತನಾಗಿದ್ದೇನೆ. ದೇವರಿಗೆ ಸ್ತೋತ್ರ. ಎಲ್ಲ ನನ್ನ ಸ್ನೇಹಿತರಿಗೆ ಮತ್ತು ಅಕ್ಕ ತಂಗಿಯರಿಗೆ ಕೂಡ ನಾನು ವಂದಿಸುತ್ತೇನೆ. ನಿಮ್ಮನ್ನು ನೋಡಿ ನಾನು ಬಹಳ ಸಂತೋಷ ಆಯಿತು. ನನ್ನ ಹೆಸರು Jeevan ಎಂಬುದಾಗಿ. ನಾನು ಈ ಸಭೆಯ ಒಬ್ಬ ವಿಶ್ವಾಸಿ ಆಗಿದ್ದೀನಿ. ಸ್ವಲ್ಪ ಕೆಲವು ವರ್ಷಗಳ ಹಿಂದೆ ನಾನು ದೇವರ ಕೃಪೆಯಿಂದ ನಾನು ಇನ್ನೊಂದು ಸಭೆಯಲ್ಲಿ ನಾನು ಸೇವೆ ಸಲ್ಲಿಸ್ತಾ ಇದ್ದೀನಿ. ದೇವರಿಗೆ ಸ್ತೋತ್ರ. ಈ ಸಭೆಯಲ್ಲಿ ನಾನು ಬಹಳಷ್ಟು ಆಶೀರ್ವಾದಗಳು ಹೊಂದೀನಿ. ಈ ಸಭೆಯಲ್ಲಿ ನಾನು ತುಂಬಾ ಆಶೀರ್ವಾದಗಳು ಹೊಂದಿದ್ದೀನಿ. ಯಾಕಂದ್ರೆ ನಾನು ಈ ಸಭೆಗೆ ಬರ್ಬೇಕಾದ್ರೆ ಅಯ್ಯನವರು ವಾಕ್ಯ ಹೇಳ್ಬೇಕಾದ್ರೆ ಹೇಳ್ತಾ ಇದ್ರು ಏನಂತಂದ್ರೆ, ನಾವು ಯೇಸು ಸ್ವಾಮಿ ನಂಬೋದಕ್ಕಿಂತ ಮುಂಚಿತವಾಗಿ ಹೆಂಗಿದ್ದೀವಿ ಅದು ನೆನಪು ಮಾಡ್ಕೊಳ್ರಿ ಎಂಬುದಾಗಿ. ಆ ಒಂದು ವರ್ಡ್ ನನಗೆ ಬಹಳ ದುಃಖ ತಂತು. ಯಾಕಂದ್ರೆ ಈ ಸಭೆಗೆ ಬಂದಾಗ ಒಂಥರ ಯಥಾರ್ಥವಾಗಿ ಮಾತಾಡೋ ರೀತಿ ಗೊತ್ತಿಲ್ಲ, ಆಮೇಲೆ ಉಡೋದಕ್ಕೂ ತೊಡೋದಕ್ಕೂ ಎಲ್ಲಾ ರೀತಿಯಲ್ಲಿ ಅನಾನುಕೂಲತೆಗಳು ನಮ್ಮ ಜೀವಿತದಲ್ಲಿ ಇತ್ತು. ಆದ್ರೆ ಸೇವಕರನ್ನ ಹೆಂಗೆಪ್ಪ ನಾನು ಕಾಂಟ್ಯಾಕ್ಟ್ ಮಾಡಿ ಅಂತಂದ್ರೆ, ಪಾಸ್ಟರ್ ಒಂದು ವಾಲ್ಯೂಮ್ ಅಲ್ಲಿ ಅವ್ರ ಅಡ್ರೆಸ್ ಕೊಟ್ಟಿದ್ರು. 7ನೇ ವಾಲ್ಯೂಮ್ ಸಿಡಿಯಲ್ಲಿ ಅಡ್ರೆಸ್ ಕೊಟ್ಟಾಗ ಆ ಅಡ್ರೆಸ್ ಮೂಲಕ ನಾನು ಹುಡ್ಕೊಂಡು ಬಂದು ಪಾಸ್ಟರ್ನ ಮತ್ತೆ ಪಾಸ್ಟರ್ನ ನಾನು ಸಂಧಿಸಿದೆ. ಅಂದಿನಿಂದ ನಾನು ಮತ್ತೆ ನನ್ನ ಹೆಂಡತಿ, ನನ್ನ ತಮ್ಮ, ತಂಗಿದವರು, ನನ್ನ ಕೆಲವು ಅಕ್ಕನ ಮಕ್ಕಳು, ನಾವೆಲ್ಲರೂ ಈ ಸಭೆಗೆ ಬರೋದಕ್ಕೆ ನಾವು ಪ್ರಾರಂಭ ಮಾಡಿದ್ವಿ. ಈ ಸಭೆಗೆ ಬಂದಾಗ ಓದುವುದಕ್ಕೆ ನಮಗೆ ಬರ್ತಾನೆ ಇರ್ಲಿಲ್ಲ. ನಾವು ಮೂಲ ಏನಪ್ಪಾ ಅಂದ್ರ ಚಿಕ್ಕ ವಯಸ್ಸಲ್ಲಿ ಹಳ್ಳಿಯಲ್ಲಿ ಇರ್ಬೇಕಾದ್ರೆ ದನ ಮತ್ತೆ ಎಮ್ಮೆ ಕುರಿಗಳು ಕಾಯುವಂತ ವ್ಯಕ್ತಿಗಳು ನಾವು. ಒಂದು ದಿನ ಸೇವಕರು ಅಂದ್ರೆ ನಮ್ಮ ಪಾಸ್ಟರ್ Kalanaik ಅಯ್ಯನವರು ಹೇಳ್ತಾ ಇದ್ರು, ನೀವು ಯಾರ ಹತ್ರ ಬೈಬಲ್ ಇಲ್ವೋ ಓದಕ್ಕೆ ಬರಂಗಿಲ್ಲ ಎಂಬುದಾಗಿ ಹಂಗೆ ಬರ್ಬಾಡ್ರಿ, ಆ ಬೈಬಲ್ ತೆಗೆದುಕೊಂಡು ಬನ್ರಿ, ಅದರ ದೇವರಿಗೆ ಸ್ತೋತ್ರ, ಅದನ್ನ ಪ್ರೀತಿಸ್ರಿ, ಅದರ ದೇವರು ನಿಮ್ಮ ಹೃದಯಗಳನ್ನು ಏನ್ ಮಾಡ್ತಾರ, ತೆರೀತಾರೆ ಎಂಬುದಾಗಿ. ನೋಡಿ, ದೇವರ ವಾಕ್ಯ ಹೇಳ್ತದೆ, ಯಾವನಿಗಾದ್ರೂ ಜ್ಞಾನ ಕಡಿಮೆ ಇದ್ದರೆ ಅವನು ನನ್ನನ್ನು ಕೇಳಿಕೊಳ್ಳಲಿ ಎಂಬುದಾಗಿ ದೇವರ ವಾಕ್ಯ ಹೇಳಿದೆ. ಈ ವಾಕ್ಯದ ಮೇಲೆ ಆಧಾರ ಇಟ್ಟುಕೊಂಡು ನಂಬಿಕೆಯಿಂದ ಪ್ರಾರ್ಥನೆ ಮಾಡಿದ್ರೆ ಅದು ಖಂಡಿತ ಬರ್ತದೆ ಎಂಬುದಾಗಿ ಹೇಳಿದ್ರು. ಆಗ ಸೇವಕರು ವಾಕ್ಯ ಹೇಳುವಾಗ ಆ ಬೈಬಲ್ ತೆರೆಯೋದು ಮುಚ್ಚೋದು, ತೆರೆಯೋದು ಮುಚ್ಚೋದು ಮಾಡ್ತಾ ಇದ್ವಿ, ಏನು ಗೊತ್ತಾ ಇರ್ತಿರ್ಲಿಲ್ಲ. ಆದ್ರೆ ದೇವರಿಗೆ ಮಹಿಮೆ, ಸೇವಕರು ಹೇಳಿದಂತ ಮಾತಿನ ಮೇಲೆ ನಂಬಿಕೆ ಇಟ್ಟೆ, ವಾಕ್ಯದ ಮೇಲೆ ನಂಬಿಕೆ ಇಟ್ಟೆ. ಆದ್ರೆ ಇವತ್ತು ಬೈಬಲ್ ಸುಮಾರು ಟೈಮ್ ಓದಂಗೆ ದೇವರು ನನಗೆ ಸಹಾಯ ಮಾಡಿದ. ಈಗ ನಾವು ಕೆಲವು ಹಾಡುಗಳು ಸೇವಕರು ಹಿಂಬಾಲಿಸಿ, ಯಾಕಂದ್ರೆ ಸೇವಕ ಎಷ್ಟೋ ಸರಿ ಹೇಳ್ತಾರೆ, ಒಬ್ಬ ಯಾರ ಜೊತೆ ಕೊಡುತ್ತೀವೋ ಅವನ ಸ್ವಭಾವಗಳು ನಮಗೆ ಬರುತ್ತದೆ ಎಂಬುದಾಗಿ. ಆಗ ಸೇವಕರ ಜೊತೆಲಿ ನಾವು ಹಿಂದೆ ಸೇವೆಗೆ ಹೋಗುವಾಗ, ಅವ್ರ ಕರೆದ ಕಡೆಗೆ ಹೋಗುವಾಗ, ಅವ್ರನ್ನ ಹಿಂಬಾಲಿಸುವಾಗ ಏನಾಗೋಯ್ತಂದ್ರೆ ಅವರಲ್ಲಿರುವಂತ ಕೃಪಾವರಗಳು ದೇವ್ರು ನಮಗ್ ಕೊಟ್ರು. ಕಳೆದ ದಿನದಲ್ಲಿ ಏನಾಯ್ತಂದ್ರೆ, ಪಾಸ್ಟರ್ ಎಂ ರವಿ ಅವರು, ಪಾಸ್ಟರ್ ಅಸಿಸ್ಟೆಂಟ್ ಇದ್ದಾರೆ, ಅವ್ರ ಹೆಸರೇನಪ್ಪ ಚಂದ್ರಮೌಳಿ. ನಾವು ಒಂದ್ ಕಡೆಗೆ ಹೋಗಿದ್ವಿ. ಅವರು ನಾವು ನೈಟ್ ಜರ್ನಿ ಮಾಡ್ಬೇಕಾದ್ರೆ ನೈಟ್ ಎಲ್ಲ ಮಾತಾಡ್ಕೊಂಡಿವಿ. ಆಗ ಕಾರಲ್ಲಿ ಹಾಡುಗಳು ಬರ್ತಾ ಇತ್ತು. ಏನು ಹಾಡಿದಾರಪ್ಪ ನಿಮ್ ಪಾಸ್ಟರ್ ಹಾಡುಗಳು, Kanneerina Moregalu ಒಂದು ಕಾಲದಲ್ಲಿ ಕರ್ನಾಟಕದ ಮನೆ ಮನೆ ಮನೆಗಳಲ್ಲಿ ತುಂಬಿತ್ತಪ್ಪ ಅಂತ ಹೇಳಿ ಸಂತೋಷ ಪಡ್ತಾ ಇದ್ರು. ಆಗ ಅದರಲ್ಲಿ ನಮ್ಮೊಂದು ಹಾಡು ಬಂತು. ಬಂದಾಗ ಇದು ಬಹಳ ಚೆನ್ನಾಗಿದೆ, ನಮ್ಮ ಸಭೆಯಲ್ಲಿ ತುಂಬಾ ಹಾಡ್ತಾರೆ ಎಂಬುದಾಗಿ ಹೇಳಿದಾಗ, ಇದು ನಿಮ್ ಪಾಸ್ಟರ್, ಇದು ಯಾರ್ದಯ್ಯ ಅಂತ ಕೇಳಿದಾಗ ನಾನೇ ಕೇಳಿದೆ, ಅಂದ್ರೆ ನಿಮ್ ಪಾಸ್ಟರ್ದಲ್ಲ ಅಂದ್ರೆ, ಇಲ್ಲಯ್ಯ ದೇವ್ರು ನನಗ್ ಕೊಟ್ಟದ್ದು ಅಂತ ನಾನು ಹೇಳಿದಾಗ, ಏನಪ್ಪ ನಿಮ್ ಸೇವಕರು ನಿಮ್ಮದು ಒಂದೇ ದನಿ ಇದೆ, ಯಾರನ್ನ ನಾವು ನೋಡಕ್ಕೆ ಆಗಂಗಿಲ್ಲ, ಚೇಂಜ್ ಮಾಡಕ್ ಆಗಂಗಿಲ್ಲ, ಬಟ್ ನಾವು ನಿಮ್ಮ ಹಾಡುಗಳೆಲ್ಲ Kalanaik pastor ಹಾಡುಗಳೇನಂತ ನಾವು ಅಂದ್ಕೊಂಡಿದ್ವಿ ಎಂಬುದಾಗಿ ಹೇಳಿದ್ರು. ಆದ್ರೆ ದೇವ್ರಿಗೆ ಮಹಿಮೆ ಆಗ್ಲಿ. ಬಟ್ ಈ ಸಭೆಗೆ ಬಂದ್ಮೇಲೆ ನಮ್ಗೆ ಬಹಳಷ್ಟು ಆಶೀರ್ವಾದಗಳಾಗಿದೆ. ಮದುವೆ ಆಗಿ ನಮ್ಗೆ ಮಕ್ಕಳಿರ್ಲಿಲ್ಲ, 11 ವರ್ಷ ಮಕ್ಕಳಿರ್ಲಿಲ್ಲ. ಆದ್ರೆ ಪಾಸ್ಟ್ರಮ್ಮ, ಪಾಸ್ಟ್ರು, ಸಭೆಯವರು, ನಾವು ನೀವೆಲ್ಲ ನಮ್ಗೆ ತುಂಬಾ ಪ್ರಾರ್ಥನೆ ಮಾಡಿದ್ರಿ, ನಿಮಗೆ ನಾನು ಎಂದೂ ಮರೆಯಂಗಿಲ್ಲ. ಆದ್ರೆ ಇವತ್ತು ದೇವರ ಕರುಣೆಯಿಂದ ನನ್ನ ಮಗನ ದೇವರು ಇಸ್ರಾಯೇಲ್ ಎಂಬುದಾಗಿ ದೇವರು ನನಗೆ ಕೊಟ್ಟು ನನ್ನನ್ನು ಆಶೀರ್ವದಿಸಿದ್ದಾರೆ. ಕಾರಣಾಂತರದಿಂದ ಅಂತ ಏನಿಲ್ಲ, ದೇವರಲ್ಲಿ ಕಳಿಸಿದ್ದಾರೆ, ಅಲ್ಲಿ ಸೇವೆ ಮಾಡ್ತಾ ಇದ್ವಿ. ಬಟ್ ಇವತ್ತು ನಮ್ಮ ಸೇವಕರು ಕರೀಲಿ ಬಿಡಲಿ, ಆದ್ರೆ ನಾನು ನಿರ್ಧಾರ ಮಾಡ್ಕೊಂಡಿದ್ದೆ. ನಮ್ಮ ತಮ್ಮ ಹೇಳಿದ್ದ, ಈ ತರ ಸೇವೆ ಪ್ರೇಯರ್ ಮಾಡ್ತಾ ಇದಾರಣ್ಣ, ಇದು ಚರ್ಚ್ ವಾರ್ಷಿಕೋತ್ಸವ ಇದೆ ಎಂಬುದಾಗಿ ಹೇಳಿದ್ರು. ಆದ್ರೆ ಅದು ಅಂದುಕೊಂಡು ನಮ್ಮ ತಮ್ಮ ನಾವು ಹಂಗೆ ಜರ್ನಿ ಮಾಡ್ಬೇಕಾದ್ರೆ ಅಯ್ಯನವ್ರು ಸಡನ್ ಆಗಿ ಫೋನ್ ಮಾಡಿದ್ರು. ನೀವು ನೆನಪು ಮಾಡ್ಕೊಂಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು, ತುಂಬಾ thanks. ಈ ಸಭೆಯಲ್ಲಿರುವಂತ ನೀವೆಲ್ಲರೂ ಬಹಳ ಧನ್ಯರು. ಕರ್ತನಿಗೆ ಮಹಿಮೆ ಆಗಲಿ. ಮುಂದಿನ ದಿನಗಳಲ್ಲಿ ನಿಮ್ಮೊಟ್ಟಿಗೆ ಸೇರಿ ಸೇವೆ ಮಾಡ್ಬೇಕೆಂಬುದು ಆಸೆ ಇದೆ. ಅಂತ ದಿನಗಳು ದೇವರು ಕೊಡ್ಲಿ. Praise Lord. Thank you.